ಸೊ ಓವಲ್ಯೂಷನ್ ಇಂಡಕ್ಷನ್ ನಲ್ಲಿ ನಾವು ಯಾವ ರೀತಿಯಾದ ಮೆಡಿಸಿನ್ ನ ಬಳಸ್ತೀವಿ? ಸೊ ಓವಲ್ಯೂಷನ್ ಇಂಡಕ್ಷನ್ ನಲ್ಲಿ ನಾವು ಮಾತ್ರೆಗಳು ಅಂತ ಹೇಳಿದ್ರೆ ಅದರಲ್ಲಿ ಕ್ಲೋಮಿಫಿನ್ ಸಿಟ್ರೇಟ್ ಇರ್ಬೋದು, ಲೆಟ್ರಜಾಲ್ ಅಂತ ಟ್ಯಾಬ್ಲೆಟ್ ಇರ್ಬೋದು, ಇದೆರಡನ್ನ ನಾವು ಕಾಮನ್ ಆಗಿ ಬಳಸೋದು. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಮೆಡಿಸಿನ್ ಕೊಟ್ಟಾಗ ನ್ಯಾಚುರಲ್ ಆಗಿ ಒಂದು ಮೊಟ್ಟೆ ಬರೋದು, ಈ ತರದ ಮೆಡಿಸಿನ್ ಕೊಟ್ಟಾಗ ಒಂದು ಬರ್ಬೋದು ಅಥವಾ ಒಂದಕ್ಕಿಂತ ಜಾಸ್ತಿನೂ ಬರ್ಬೋದು. ಸೊ ಇದರಲ್ಲಿ ಓವುಲೇಷನ್ ಆಗುವಂತ ಚಾನ್ಸಸ್ ಮೋರ್ ದನ್ 70% ಇರುತ್ತೆ. ಸೊ ಓವುಲೇಷನ್ ಆದಾಗ ಪ್ರೆಗ್ನೆನ್ಸಿ ಚಾನ್ಸಸ್ ಕೂಡ ಇಂಪ್ರೂವ್ ಆಗುತ್ತೆ. ಮತ್ತೆ ಈ ಮಾತ್ರೆಗಳಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್, ಅಂದ್ರೆ ಈ ಹುಟ್ಟೋ ಮಕ್ಕಳನ್ನಲ್ಲಾಗ್ಲಿ ಅಥವಾ ತಾಯಿಗಾಗ್ಲಿ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ. ಸೊ ಇದು ಸಿಂಪಲ್ ಆಗಿ ನಾವು ಮಾಡುವಂತ ಟ್ರೀಟ್ಮೆಂಟ್ ಇದು. ಇದರಲ್ಲಿ ಒಳ್ಳೆ ರಿಸಲ್ಟ್ಸ್ ಕೂಡ ಬರುತ್ತೆ, ಎಸ್ಪೆಷಲಿ PCOD ಪೇಷಂಟ್ಸ್ನಲ್ಲಿ ಅಥವಾ ಲೋ AMH ಪೇಷಂಟ್ಸ್ನಲ್ಲಿ ಅಥವಾ ಅವ್ರಿಗೆ ಓವುಲೇಷನ್ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅಂತ ಪೇಷಂಟ್ಸ್ಗೆ ಇದು ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಅವ್ರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ ಅಂತ ಅಂದಾಗ, ಸೊ ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ.